ಎಲ್ರಿಗೂ good morning, welcome to Sowmya Pradeep Vlogs. Yes guys, ಇವತ್ತು ರೋಟ ಹಾಕ್ಸೋದಕ್ಕೆ ನನ್ನ ಮಗಳು ಮಲಗಿದ್ಲು, ಹೋಗಿ ಕೇಳ್ಕೊಬರ ಬನ್ನಿ ಅಂತೇಳಿದ್ರು 10 o'clockಗೆ. ನಾನು ಆ್ಯಕ್ಚುಲಾಗಿ 10:30 ಆಗಿದೆ, ನಾನು ನೋಡೇ ಇಲ್ಲ ಟೈಮ್ನ. ಸೊ ಪ್ರಣುನ ಅಂಗನವಾಡಿಗೆ ಬಿಟ್ಬಿಟ್ಟು ಹೋಗೋಣ ಅಂದ್ಬಿಟ್ಟು ಹಾಗೆ ಹೋಗ್ತಾಯಿದ್ದೆ. ತಾಯಿ ಕಾರ್ಡು ಮರ್ತೋಗ್ಬಿಟ್ಟಿದ್ದೆ ಗೈಸ್, ಹೆಂಗೆ ಇಟ್ಕೊಂಡಿದ್ದೀನಿ ನೋಡಿ. ತಾಯಿ ಕಾರ್ಡ್ ತೊಗೊಂಡು ಹೋಗ್ತಾಯಿದ್ದೀನಿ. ಸೊ ಅಲ್ಲಿ ಲಾಗಿನ್ ಮಾಡಿಸಿ ರೆಡಿ ಮಾಡಿಸಿ ನಮ್ಮ ಅಕ್ಕಂಗೆ ಫೋನ್ ಮಾಡಿ ನಮ್ಮ ಅಕ್ಕ ಪಾಪನ ಕರ್ಕೊಬರ್ತೀನಿ ಅಂತ ಹೇಳಿದ್ದಾರೆ. ಅದಕ್ಕೆ ಹೋಗ್ತಾ ಇಲ್ಲಿ ಹಾಕ್ಸೋಣ ಅಂತ ಕರ್ಕೊಬಂದಿದ್ದೀನಿ. ಸೊ ಜಶ್ಮಾ ಮನೆಯಲ್ಲೇ ಇದ್ಲು. ಸೊ ಇವಾಗ ಹೋಗಿ ಕರ್ಕೊಂಬರ್ಬೇಕು. ಅದಕ್ಕೆ ಪ್ರದೀಪ್ ಜಶ್ಮಾ ಕರ್ಕೊಬಂದಿದ್ದೀವಿ. ಅಪ್ಪನ ಹತ್ರ ಹೋಗ್ಬಿಟ್ಟವಳು ಇವತ್ತು ನನ್ಗೆ ಅದೇ ಅಷ್ಟೇ. ಅದಕ್ಕೆ ಮಳೆ ಬರ್ತಾಯಿದೆ, ಮೆಸೇಜ್ ಬಂತು. ಸೊ ರೋಟಾ ವೈರಸ್ ಡ್ರಾಪ್ಸ್ಗೆ ಬಂದಿದ್ದೀವಿ. ಸೊ ಏನು ಹೇಳ್ತೀರಾ ನೋಡಿ ಗೈಸ್, ಇನ್ನೂ ಒಂದು ಮಗಳಿಗೆ ರೋಟಾ ವೈರಸ್ ಡ್ರಾಪ್ಸ್ ಹಾಕ್ಸ್ಬೇಕು ಅಂತ ಏನು ಹೇಳ್ತಾರೆ, ನಾನೇನಾದ್ರು ಮಾತಾಡ್ತಿದ್ರೆ ಹೇಳ್ತಾರೆ, ಏನು ಹೇಳ್ತಾ ಇರ್ತಾರೆ ಗೊತ್ತಾ, ಬೆಳಗ್ಗೆಯಿಂದ ಫಸ್ಟು ಅವಳು ಮುಖ್ಯ ಅಂತೆ. ಇದು ಯಾವ ಆ್ಯಂಗಲಲ್ಲಿ
ಸದ್ಯ ಪ್ರೆಸೆಂಟ್ ಇವಾಗ ಹಾಕ್ಸ್ಬೇಕು ತಾನೆ ಅವಳಿಗೆ. ಬೇರೆ ವಿಷಯ ಅಂದರೆ ಏನೋ ಅನ್ಬೋದಪ್ಪ, ಇದು ಟ್ರೀಟ್ಮೆಂಟ್ ವಿಷಯ.
ಅವೆಲ್ಲ ಬೇಡ, ನಿನಗೆ ನಾನು ಮುಖ್ಯನೋ ಮಗಳು ಮುಖ್ಯನೋ?
ಇಬ್ಬರು ನನ್ನ ಕಣ್ಣಿದ್ದಂಗೆ.
ಇದೆಲ್ಲ ಬೋಗಸ್ಸು, ಎಲ್ಲ ಬೋಗಸ್ಸು. ಬಟ್ ಏನಂತಂದರೆ ಅವ್ರಿಗೆ ಅವ್ರ ಮಗಳೇ ಫಸ್ಟು, ಆಮೇಲೆ ನಾನು. ಸೊ ಫಸ್ಟ್ ಹಂಗಿರಲಿಲ್ಲ, ಮಗಳು ಹುಟ್ಟಕ್ಕಿಂತ ಮುಂಚೆನೇ ಜೀವನ ಚೆನ್ನಾಗಿತ್ತು. ಬಿಟ್ಬಿಟ್ಟು ಶಾಪಿಂಗ್ ಹೋಗ್ತಾ ಇದ್ದೀವಿ ರಿಲಯನ್ಸ್ಗೆ. ಏನಕ್ಕೆ ಅಂದರೆ ಜಶ್ಮಾಗೆ ಸ್ವಲ್ಪ ಐಟಮ್ಸ್ ಖಾಲಿಯಾಗಿ ಹೋಗ್ಬಿಟ್ಟೈತೆ, ಅಂದರೆ ಸೋಪು, ವೆಟ್ ಟಿಶ್ಯೂ, ಪ್ಯಾಂಪರ್ಸು ಎಲ್ಲ. ಸೊ ಅದಕ್ಕೆ ಹೋಗ್ತಾ ಇದ್ದೀವಿ. ಮರೆತ್ರೆ ಇಸ್ಕೊತೀನಿ ನಿಂತವ. ಚಿನಿ ಹಾಯ್. ಈ ನಿಜವಾಗ್ಲೂ ನನಗೆ ನನ್ನ ಗಾಡಿ ಓಡಿಸೋಣ ಅಂತ ಅನ್ಕೋತಿದ್ದೀನಿ, ನೋಡೋಣ. ಓಡಿಸುವಾಗ ಪ್ರತಿಗೆ ಹೇಳ್ಬಿಡಿ ಅಂತ ಕೊಡಲಿಲ್ಲ ಓಡ್ಸೋದಕ್ಕೆ. ಈ ಗಾಡಿ ಮೇಲಂತೂ ಕುತ್ಕೊಳ್ಳೋಕಂತೂ ನಂಗೆ ಭಯನೇ ಐತೆ ಇರುತ್ತೆ, ಯಾಕೆ ಅಂತಾನೆ ಗೊತ್ತಾಯ್ತಿಲ್ಲ. ಬಟ್ ಏನು ಮಾಡೋಕ್ಕಾಗಲ್ಲ, ಹೋಗ್ತಾ ಇದ್ದೀವಿ. ಗಾಡಿ ಓಡಿಸ್ತೀನಿ ಅಂತ ಆಸೆ ಆಗಿದ್ದೆ, ಏನು ಮಾಡೋದು, ಯಪ್ಪ ಕೊಡ್ಬೇಕಲ್ಲ ಗಾಡಿನ. ಈಗ ಹುಡುಕ್ತಾ ಇದ್ದೀವಿ, ಎಲ್ಲೂ ಇಲ್ಲ ಗೈಸ್.
ಇದು ಆಗಲ್ಲ ಅವಳಿಗೆ.
ಇವೆಲ್ಲ ಅವಳಿಗೆ ಸೆಟ್ಟಾಗಲ್ಲ, ಅವಳಿಗೆ ಸಿಂಪಲ್ ಆಗಿರ್ಬೇಕು. ಇದು ಚೆನ್ನಾಗಿದೆ ಅಲ್ವಾ? ಇದು ಮೆನ್ಸ್ಗೂ ಇದೆ. ನಾನು ಪ್ರದೀಕ್ ಅಂತ ಇದ್ದೀನಿ, ಬಟ್ಟೆ ತಗೋ.
ಈ 49.
ಕಲರ್ ಬೇರೆ ನೋಡು, ಕೊಳೆ ಆಗುತ್ತೆ ಬೇಗ ಅಲ್ವಾ?
ಬೇರೆ ಯಾವಿಲ್ಲ.
ನೀನು ಊರಿಗೆ ಬರುವಾಗೆಲ್ಲ ಹಾಕಬರಕ್ಕಾಗಲ್ಲ. ಈ ಕಡೆ
ಇದೇ ಥರದ ಬೇರೆ ಇದ್ರೆ ಹೋಗ್ಬೋದಾಯ್ತು.
ಇಲ್ಲ ಐತೆ ನೋಡಿ.
ಚಿನ್ಮೆ ಚೆನ್ನಾಗೈತೆ ತಾನೆ ನೋಡು.
ಇಲ್ಲ ಐತೆ, ಇಲ್ಲ ಐತೆ.
ಸೇಮ್ ಇದು ಅದೇ ಕಣೋ.
399 ಆ್ಯಕ್ಚುಲಿ ಇದು.
ಚೆನ್ನಾಗಿದಲ್ಲ ಇದು?
ಹ್ಞೂ, 399.
ದಿನ ನಾನು ಹೋಗ್ತಾ ಇದ್ದೀವಿ. ಸೊ ಮುಂದೆ ನಡ್ಕೊಂಡು ಹೋಗ್ತಿದ್ದಾರೆ, ಬಿಲ್ ತಗೊಂಡು ಹೋಗ್ತಿದ್ದೀನಿ. ಬರೀ ಕಡಿಮೆ ಅಂದರೆ ಕಡಿಮೆ ಗೈಸ್, ಬರೀ 235 ಏನೋ ಸಮಥಿಂಗ್ ಇದೆ. ಸೊ ಹೋಯ್ತಾ ಇದ್ದೀವಿ, ನಮ್ಮ ಗಾಡಿ ಇಲ್ಲಿ ಐತೆ. ಐಟಮ್ಮು ಅಲ್ಲಿ ಕರೆಕ್ಟಾಗಿ ಸಿಕ್ಕಲೇ ಇಲ್ಲ. ಜಶ್ಮಾಗ ಏನೇನೋ ತಗೋಬೇಕು ಅಂತ ಹೋಗಿದ್ದು ನಾವು. ಬಟ್ಟೆ ಚೆನ್ನಾಗಿತ್ತು, ಆದರೆ ಉಲ್ಲನಲ್ಲಿತ್ತು ಒಳಗೆ ಡ್ರೆಸ್ಸು. ಬಟ್ ಉಲ್ಲನ್ ಹಾಕಿದ್ರೆ ತುಂಬ ರ್ಯಾಷಸ್ ಜಾಸ್ತಿ ಆಗ್ಬಿಡುತ್ತೆ ಅನ್ನೋ ಇದಕ್ಕೋಸ್ಕರ ಉಲ್ಲನ್ ಹಾಕ್ಲಿಲ್ಲ, ಉಲ್ಲನ್ನ ತಗೊಳ್ಳಿಲ್ಲ. ಇಲ್ಲಾಂದ್ರೆ ಸಖತ್ತಾಗಿತ್ತು ಮಾತ್ರ, ನಂಗೆ ನಿಜ ಇಷ್ಟ ಆಯಿತು. ಸೊ ಅದಕ್ಕೆ ಏನೇನು ಮಾಡೋದು ಅಂತ ಹೋಯ್ತಾ ಇದ್ದೀವಿ. ಸೊ ಇನ್ನು ಅವ್ರು ನನ್ನ ಬಿಟ್ಟು ಡ್ಯೂಟಿಗೆ ಹೋಗ್ಬೇಕಂತೆ. ಮಳೆ ಬೇರೆ ಹನಿ ಆಗ್ತಾ ಇದೆ ತುಂಬ. ಸೊ ಅದಕ್ಕೋಸ್ಕರ. ಸೊ ಎಸ್ ಗೈಸ್, ಈ ವಿಡಿಯೋ ಇದಾಗಿತ್ತು. ಇವತ್ತಿಂದ ಏನಪ್ಪ ಅಂದರೆ ರೋಟ ಒಂದು ಹಾಕ್ಸಿದ್ವಿ, ನಮ್ಮ ಕೆಲಸ ಮುಗೀತು. ರೋಟದೊಂದು ಹಾಕ್ಸ್ಬೇಕಾಯ್ತು. ಸೊ ಪ್ರಮೋಷನಲ್ಗೂ ಫೋನ್ ಮಾಡಿದರು, ನಂಗೆ ಗೊತ್ತಿರೋರೆ ಅವರೇ ಪ್ರಮೋಟ್ ಮಾಡಿಕೊಡಿ ಅಂತೇಳ್ಬಿಟ್ಟು. ಅವ್ರದ್ದೇ ಒಂದಾಗಿದೆ ಅಂಗಡಿ, ಅದ್ರ ಬಗ್ಗೆ ಫೋನ್ ಮಾಡಿದರು. ಬಟ್ ನಾನೇ ಮಾಡಿಕೊಟ್ಟಿಲ್ಲ. ಬರ್ತೀನಿ ಬರ್ತೀನಿ ಅಂತ ಸುಳ್ಳು ಹೇಳ್ತಾ ಇದ್ದೀನಿ. ನಾನು ಬೆಂಗಳೂರಿಗೆ ಬಂದಿರೋದು ಅವ್ರಿಗೆ ಗೊತ್ತಿಲ್ಲ. ಸೊ ಲಾಕ್ಸ್ ನೋಡೇ ನೋಡ್ತಾರೆ ನನ್ನ ಸಬ್ಸ್ಕ್ರೈಬರು ಆ್ಯಕ್ಚುಲಿ. ಸೊ ನೋಡುವ, ಯಾವಾಗ ಟೈಮ್ ಸಿಕ್ಕಿದಾಗ ಮಾಡಿಕೊಡುವ ಅಂತ ಅಂದ್ಕೊಂಡಿದ್ದೀನಿ. ಸೊ ಎಸ್ ಗೈಸ್, ಈ ವಿಡಿಯೋ ಇದಾಗಿತ್ತು. ಎಸ್ ಗೈಸ್, ನಿಮಗೆ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದೊಂದಿಗೆ ಸಿಗ್ತೀವಿ. Love you all, bye.